ಏನು ನಮ್ಮ ಕೋಲಾರ ಜಿಲ್ಲೆ ಹೆಡ್ ಕ್ವಾರ್ಟರ್ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ರಾಮನ ಬಗ್ಗೆ ಅವಹೇಳನಕಾರಿಯಾಗಿ ಕಾಂಗ್ರೆಸ್ ಸರ್ಕಾರದ ಮಂತ್ರಿಗಳಾದಂತಹ ಪ್ರಿಯಾಂಕ್ ಖರ್ಗೆ ಅವರು, ವೆಂಕಟೇಶ್ರವರು, ಆಂಜನೇಯಲೂರವರು ಮತ್ತೆ ಇನ್ನೂ ಅನೇಕ ಕಾಂಗ್ರೆಸ್ನ ಶಾಸಕರುಗಳು ಇತ್ತೀಚೆಗೆ ರಾಮನ ವಿರುದ್ಧವಾಗಿ ಮಾತಾಡೋಕೆ ಶುರು ಮಾಡಿದ್ದಾರೆ. ಇಷ್ಟು ದಿನ ಒಂದು ಕೋಮಿನವ್ರನ್ನ ಮೆಚ್ಚೋದಕ್ಕೋಸ್ಕರ ಕೆಲಸ ಮಾಡಿ ಒಂದು ಕೋಮಿನವರಿಗೆ ಈ ದೇಶದ ಸಂಪತ್ತನ್ನ ನಾವು ಭಾಗ ಮಾಡ್ತೀರಿ ಅಂತ ಹೇಳ್ತಾ ಇದ್ದಂತ ಸಿದ್ದರಾಮಯ್ಯನವರು ಇತ್ತೀಚಿನ ದಿನಗಳಲ್ಲಿ ಏನು ಸನ್ಮಾನ್ಯ ನರೇಂದ್ರ ಮೋದಿಯವರು ಈ ದೇಶದ ಜನತೆ ನೂರಾರು ವರ್ಷಗಳಿಂದ ಕಾಯ್ತಾ ಇದ್ದಂತ ರಾಮ ಮಂದಿರ ಕಟ್ಬೇಕಂತ ಹೇಳಿ ಕಾಯ್ತಾ ಇದ್ದಂತ ಇವತ್ತು ಕನಸು ನನ್ಸಾಗ್ತಾ ಇದೆ. ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಹೆಸರು ಈ ದೇಶದಲ್ಲಿರ್ತಕ್ಕಂಥ ಹಿಂದೂಗಳೆಲ್ಲ ಒಡ್ಡ ಒಗ್ಗಟ್ಟಾಗ್ತಾ ಇದ್ದಾರೆ ಅಂತ ಹೇಳಿ ರಾಮನ ವಿರುದ್ಧವಾಗಿ ಅವಹೇಳನಕಾರಿಯಾಗಿ ಮಾತಾಡೋದಕ್ಕೆ ಶುರು ಮಾಡಿದ್ದಾರೆ. ಮತ್ತೆ ಯಾರು ರಾಮ ಭಕ್ತರಿದ್ರು, ಕರಸೇವಕರಿದ್ರು, ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಹಾಕಿ ಅವ್ರನ್ನ ಬಂಧಿಸೋದಕ್ಕೆ ಏನು ಪ್ರಯತ್ನ ಪಡ್ತಾ ಇರ್ತಕ್ಕಂಥ ಈ ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಇವತ್ತು ನಮ್ಮ ರಾಜ್ಯಾಧ್ಯಕ್ಷರಾದಂತ ವಿಜೇಂದ್ರರವರು ಮತ್ತೆ ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಮುಖಂಡರುಗಳು, ಎಂ ಎಲ್ ಎಗಳು, ವಿರೋಧ ಪಕ್ಷ ನಾಯಕರಾದಂತಹ ಅಶೋಕಣ್ಣವರು ಎಲ್ಲ ಫ್ರೀಡಂ ಪಾರ್ಕ್ ಅಲ್ಲಿ ಏನು ಇವತ್ತು ಹೋರಾಟ ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಎಲ್ಲಾ ಜಿಲ್ಲಾ ಹೆಡ್ ಕ್ವಾರ್ಟರ್ಗಳಲ್ಲೂ ಇವತ್ತು ಕಾಂಗ್ರೆಸ್ ಸರ್ಕಾರದ ವಿರುದ್ಧವಾಗಿ ಮತ್ತೆ ಹಿಂದೂ ವಿರೋಧಿ ಚಟುವಟಿಕೆ ಏನು ಅವ್ರು ಮಾಡ್ತಾ ಇದ್ದಾರೆ, ನಮ್ಮ ಹಿಂದೂ ಕಾರ್ಯಕರ್ತರ ಮೇಲೆ ಕೇಸ್ಗಳು ಹಾಕಂತದನ್ನ ವಾಪಸ್ ತಗೋಬೇಕು. ಇವತ್ತೇನು ನಮ್ಮ ಹಿಂದೂ ಕಾರ್ಯಕರ್ತರನ್ನ ಬಂಧಿಸಿದರೆ ಅವ್ರನ್ನ ಕೂಡಲೇ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಈ ಕಾಂಗ್ರೆಸ್ ಸರ್ಕಾರಕ್ಕೆ ಸ್ವಲ್ಪ ಆದ್ರೂ ಮಾನ ಮರ್ಯಾದೆ ಅನ್ನೋದಿದ್ರೆ, ಬರೀ ಒಂದು ಕಮ್ಯುನಿಟಿ ನಿಮ್ಗೆ ಓಟ್ ಹಾಕಿಲ್ಲ, ಈ ರಾಜ್ಯದಲ್ಲಿರ್ತಕ್ಕಂಥ ಪ್ರತಿಯೊಬ್ರು ನಿಮ್ಗೆ ಓಟ್ ಹಾಕಿದ್ದಾರೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನೀವು ಹಿಂದೂ ವಿರೋಧಿ ಚಟುವಟಿಕೆಗಳನ್ನ ಮಾಡ್ಕೊಂಡು ನಮ್ಮ ದೇಶದ ರಾಜ್ಯದ ಸಂಪತ್ತನ್ನ ಒಂದು ಕಮ್ಯುನಿಟಿ ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ಇವತ್ತು ಯಾವ ರೀತಿ ನಮ್ಮ ಜಿಲ್ಲಾಧ್ಯಕ್ಷರು, ಮಾಜಿ ಶಾಸಕರಾದಂತ ಸಂಪಂಗಿರವರು, ನಮ್ಮ ಓಂ ಶಕ್ತಿ ಚಲಪತಿರವರು, ವಿಜಯ್ ಕುಮಾರ್ ಅವರು, ಹನುಮಂತರವರು, ರಾಮಸ್ವಾಮಿರವರು, ನಮ್ಮ ಸಿ ಡಿ ರಾಮಚಂದ್ರ ಅವರು ಎಲ್ಲರೂ ಸೇರಿ ಸಹಸ್ರಾರು ಸಂಖ್ಯೆಯಲ್ಲಿ ಇವತ್ತು ಹೋರಾಟ ಮಾಡಿದರೆ ಇದು ಪ್ರಾರಂಭ ಮಾತ್ರನೇ. ಮುಂದಿನ ದಿನಗಳಲ್ಲಿ ಹಿಂದೂಗಳನ್ನ, ರಾಮನನ್ನ ಅವಹೇಳನಕಾರಿಯಾಗಿ ಮಾತಾಡುವಂತಹದ್ದು, ಹಿಂದೂ ವಿರೋಧಿ ಚಟುವಟಿಕೆಗಳನ್ನ ಮಾಡಿದ್ರೆ ನಾವು ಮುಂದಿನ ದಿನಗಳಲ್ಲಿ ಉಗ್ರವಾದಂತಹ ಹೋರಾಟ ಮಾಡ್ತಾ ಮಾಡ್ತೀರಿ ಅಂತೇಳಿ ಈ ಮೂಲಕ ಸಿದ್ದರಾಮಯ್ಯನವ್ರಿಗೆ ಮತ್ತೆ ಕಾಂಗ್ರೆಸ್ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಡ್ತೇವೆ.
ಈಗ ಏನು ಶ್ರೀಕಾಂತ್ ಪೂಜಾರಿ ಅವ್ರನ್ನ ಹುಬ್ಬಳ್ಳಿಯಲ್ಲಿ ಏನು ಅರೆಸ್ಟ್ ಮಾಡಿದ್ದಾರೆ, ಅವ್ರನ್ನ ಕೂಡಲೇ ಬಿಡುಗಡೆ ಮಾಡಬೇಕು. ಅವ್ರನ್ನ ಬಿಡುಗಡೆ ಮಾಡಿಲ್ಲ ಅಂದ್ರೆ ನಿಮ್ಮ ಜೈಲುಗಳು ಎಷ್ಟಿದೆ ಅಂತ ಹೇಳ್ಬಿಟ್ಟು ಹೇಳಿ ಇದ್ ಮಾಡ್ಕೊಳ್ಳಿ. ನಾವೆಲ್ಲ ಜೈಲ್ಗೆ ಹೋಗೋಕೆ ಲಕ್ಷಾಂತರ ಜನ ಹೋಗಕ್ಕೆ ನಾವು ರೆಡಿ ಇದ್ದೀರಿ. ನೀವು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಇರ್ತಕ್ಕಂಥ ಹಿಂದೂಗಳನ್ನ ಎಷ್ಟು ಜನನ್ನ ಅರೆಸ್ಟ್ ಮಾಡ್ಬಿಟ್ಟು ಎಷ್ಟು ಜನ ನೀವು ಪಾಕಿಸ್ತಾನ ಏಜೆಂಟ್ಗಳ ಪರವಾಗಿ ನೀವು ಕೆಲಸ ಮಾಡ್ತೀರಿ ಅಂತ ಹೇಳಿ ನಾವು ನೋಡ್ತೀವಿ.
ಸರ್, ಸಿದ್ದರಾಮಯ್ಯ ಹೆಸರಲ್ಲೇ ರಾಮ ಇದೆ ಅಂತ ಹೇಳ್ತಾ ಇದಾರೆ ಸರ್ ಅವರೆಲ್ಲ.
ನಾನೊಂದು ವಿಷಯ ಹೇಳ್ತೀನಿ ಕೇಳಿ. ನಮ್ಮಲ್ಲಿ ಬೇಕಾದಷ್ಟು ಜನ ಹೆಸರುಗಳು ಇಟ್ಕೊಂಡಿದ್ದಾರೆ. ಅವ್ರಿಗೆ ಬೇರೆ ಬೇರೆ ರಾಮ ಅಂತ ಕರೆ, ಕಳ್ಳರಾಮ ಅಂತ ಕರೆ, ಸಿದ್ದರಾಮ ಅಂತ ಕರೆ, ಸುಳ್ಳು ರಾಮ ಅಂತ ಕರೆ, ಎಲ್ಲಾರನ್ನು ಕರೀತಾರೆ ಅವ್ರನ್ನೆಲ್ಲ. ಆತರ ಅಲ್ಲ, ನಮ್ಮ ರಾಮ ಇಡೀ ಪ್ರಪಂಚದಲ್ಲಿ ಇರುವಂತವ್ರು ಒಬ್ರೇ, ಅವರ ಅಯೋಧ್ಯ ಶ್ರೀರಾಮ. ಈ ಸಿದ್ದರಾಮಯ್ಯನವರು ಇನ್ನೊಬ್ರು ಮತ್ತೊಬ್ರು ಎಲ್ಲ ಏನ್ ಮಾಡ್ತಾ ಇರೋ ಆತರ ಶ್ರೀರಾಮ ನಮ್ಮ ಅಯೋಧ್ಯೆ ರಾಮ ಎಲ್ಲನೂ ದೇಶದಲ್ಲಿ ಇರ್ತಕ್ಕಂಥ ಜನಗಳನ್ನ ವಿಂಗಡಣೆ ಮಾಡಿಲ್ಲ. ಈ ದೇಶಕ್ಕೆ, ಈ ಪ್ರಪಂಚಕ್ಕೆ ಒಳ್ಳೇದಾಗ್ಬೇಕಂತ ಹೇಳ್ತಾ ಇರ್ತಕ್ಕಂಥ ನಮ್ಮ ಹೇಳಿದ್ದಂತ ನಮ್ಮ ಶ್ರೀರಾಮನ ವಿರುದ್ಧವಾಗಿ ಮಾತಾಡ್ತಾ ಇರ್ತಕ್ಕಂಥವ್ರು ಇವರು. ಆ ಹೆಸರಿಟ್ಕೊಳ್ಳೋದಕ್ಕೂ ಯೋಗ್ಯತೆ ಇಲ್ಲ.
ಸರ್, ಚುನಾವಣೆ ಹಿನ್ನೆಲೆಯಲ್ಲಿ ಶ್ರೀರಾಮನ್ನ ಬಳಸ್ಕೊಳ್ತಾ ಇದ್ದಾರೆ ಬಿಜೆಪಿ ಅವರು.
ನೋಡಿ, ನಾವು ಐನೂರು ವರ್ಷಗಳಿಂದ ನಮ್ಮ ಈ ದೇಶದ ಹಿಂದೂಗಳು ರಾಮ ಮಂದಿರ ಕಟ್ಟಬೇಕಂತ ಹೇಳಿ ಹೋರಾಟ ಮಾಡ್ಕೊಂಡು ಬಂದು ಲಕ್ಷಾಂತರ ಜನ ಅವ್ರ ಪ್ರಾಣಗಳನ್ನ ಬಲಿದಾನ ಕೊಟ್ಟು ಇವತ್ತು ಕಾಂಗ್ರೆಸ್ ಸರ್ಕಾರ ಏನ್ ಬಂದಿತ್ತು ಅವರಿಂದನೇ ಇಷ್ಟೊಂದು ತಡ ಆಯ್ತು. ಅದ್ರ ವಿರುದ್ಧವಾಗಿ ರಾಮ ಸೇತುವೆಗೆ ತಡ ಕೊಟ್ರು. ಸೋನಿಯಾ ಗಾಂಧಿ ಅವರು ಹೇಳಿದ್ರು ಅದು ನಾವು ಕಾಲ್ಪನಿಕ ಅಂತ ಹೇಳ್ಬಿಟ್ಟು ಹೇಳಿದ್ರು. ಅದಕ್ಕೋಸ್ಕರ ರಾಮನ ನಾವು ಬದುಕಿರೋವರೆಗೂ, ನಮ್ಮ ಜೀವ ಇರೋವರೆಗೂ, ಈ ದೇಶ ಇರೋವರೆಗೂ, ಈ ಭೂಮಿ ಇರೋವರೆಗೂ ಎಲ್ಲಾರು ನೆನ್ಕೊಂತ ಇರ್ತಾರೆ. ಅದನ್ನ ಕಾಂಗ್ರೆಸ್ ಅವ್ರ ಕೈನಲ್ಲಿ ಅಳ್ಸಕ್ಕಾಗಲ್ಲ. ನಾವು ರಾಮನ್ನ ಮೊದ್ಲಿಂದಾನೇ ಹೇಳ್ತಾ ಇದ್ರಿ, ಈಗಲೂ ಹೇಳ್ತಾ ಇದ್ರಿ, ಚುನಾವಣೆಗೆ ಏನ್ ಬಳಸ್ಕೊಳ್ಳಂತದ್ದೇನು ಅವಶ್ಯಕತೆ ಇಲ್ಲ. ಜನಕ್ಕೆ ಗೊತ್ತಾಗಿದೆ ಇವತ್ತು ಗ್ಯಾರಂಟಿಗಳ ಆಧಾರದ ಮೇಲೆ ಬಂದಂತವ್ರು ಯಾರು ಕಳ್ಳರು, ಯಾರು ಒಳ್ಳೆ ಕೆಲಸ ಮಾಡ್ತಾ ಇದಾರೆ ಅಂತೇಳಿ ಇವ್ರಿಗೂ ಅವಕಾಶ ಕೊಡ್ತೀರಿ. ಇವ್ರಿಗೂ ತಾಕತ್ತಿದ್ರೆ, ದಮ್ಮಿದ್ರೆ ಇವತ್ತು ಕಾಶಿಯಲ್ಲಿ ಏನು ದೇವಸ್ಥಾನದ ಮೇಲೆ ಮಸೀದಿ ಕಟ್ಟಿರ್ತಕ್ಕಂಥದ್ದು ಇರ್ಬೋದು, ತಾಜ್ ಮಹಲ್ ಈಶ್ವರನ ದೇವಸ್ಥಾನದ ಮೇಲೆ ತಾಜ್ ಮಹಲ್ ಕಟ್ಟಿರ್ತಕ್ಕಂಥದ್ದು ಇರ್ಬೋದು, ಅದಾದ್ಮೇಲೆ ಮಥುರಾ ಅಲ್ಲಿ ಕೃಷ್ಣನ ದೇವಸ್ಥಾನ ಏನಿದೆ ಅಲ್ಲಿ ಮಸೀದಿ ಕಟ್ಟಿರ್ತಕ್ಕಂಥದ್ದು, ಇದೆಲ್ಲ ನಮ್ಮ ದೇವಸ್ಥಾನಗಳ ಮೇಲೆ ಕಟ್ಟಿರ್ತಕ್ಕಂಥದ್ದು ಮಸೀದಿಗಳನ್ನ ಅದನ್ನು ಕೂಡಲೇ ತೆರವುಗೊಳಿಸಿ ಇವರು ದೇಶ ಪ್ರೇಮಿಗಳು, ಈ ದೇಶದ ಪರವಾಗಿದ್ದೀರಿ, ನಾವು ಈ ಹಿಂದೂಸ್ತಾನದ ಪರವಾಗಿದ್ದೀರಿ ಅಂತ ಹೇಳ್ಬಿಟ್ಟು ಹೇಳಿ ಅವರು ನಿರೂಪಿಕೊಳ್ಳೋದಕ್ಕೆ ಇದೊಂದು ಅವಕಾಶ ಇದೆ. ಈಗಲೂ ಏನು ಕಾಲ ಮಿಂಚಿಲ್ಲ. ನೀವು ಬೇಕಾದ್ರೆ ರಾಮನ ಪರವಾಗಿ ಈಗ ಬರ್ಬೋದು. ನಾವು ಚುನಾವಣೆ ಕಲ್ಲ ನಮ್ಮ ದೇಶದಲ್ಲಿ ರಕ್ತ, ನಮ್ಮ ದೇಶದಲ್ಲಿ ರಕ್ತದ ಕಣ ಕಣ ಇರೋವರೆಗೂ, ಕೊನೆವರೆಗೂ, ನಮ್ಮ ಉಸಿರಿರೋವರೆಗೂ ನಾವು ಶ್ರೀರಾಮ, ದೇಶ, ಹಿಂದೂಸ್ತಾನ, ಹಿಂದೂ ಪರವಾಗಿ ನಾವು ಈ ದೇಶದಲ್ಲಿ ಇರ್ತೀವಿ.
ಸಿದ್ದರಾಮಯ್ಯಗೆ ಇನ್ವಿಟೇಷನ್ ಕೊಟ್ಟಿಲ್ವಂತೆ ಸರ್ ಶ್ರೀರಾಮ ಮಂದಿರಕ್ಕೆ, ಅಯೋಧ್ಯೆಗೆ.
ಅರ್ಥ ಆಯ್ತಾ? ಅದನ್ನ ಹೋಗಿ ಅಲ್ಲಿ ಕೇಳಬೇಕು. ಇಲ್ಲಿ ಅದು ಇದು ಹೇಳಿ ರಾಮ ಮಂದಿರಕ್ಕೆ ದೇಣಿಗೆ ಕೊಡಬಾರ್ದು, ಇನ್ನೊಂದ್ ಕೊಡಬಾರ್ದು, ಮತ್ತೊಂದ್ ಕೊಡಬಾರ್ದು, ಒಂದ್ ನಯಾ ಪೈಸನು ಕೊಡಬಾರ್ದು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ರಲ್ಲ ರಾಮನ್ ಬಗ್ಗೆ. ಇವರು ಯಾರ್ಯಾರು ಮಾಂಸ ತಿನ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬೇಕು, ಮಾಂಸ ತಿನ್ಬಿಟ್ಟು ಧರ್ಮಸ್ಥಳಕ್ಕೆ ಹೋಗ್ಬೇಕು ಅನ್ನೋ ಲೆಕ್ಕಾಚಾರದಲ್ಲೆಲ್ಲ ಆ ದೇವಸ್ಥಾನಕ್ಕೆ ಹೋಗೋದಕ್ಕೂ ಒಂದು ಯೋಗ್ಯತೆ ಇರ್ಬೇಕು. ಅರ್ಥ ಆಯ್ತಾ? ಯೋಗ್ಯತೆ ಇರ್ಬೇಕು. ಮಾಂಸ ತಿನ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ತೀನಿ ಅಂದ್ರೆ ಮನೇಲಿ ನೀವು ಸಾವಿರ ತಿನ್ಕೊಳ್ರಿ, ನಾ ಬೇಡ ಅಂತ ಹೇಳಲ್ಲ. ಮನೇಲಿ ನೀವು ಬೇಕಾಗಿದ್ದ ಧರ್ಮನ ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ, ಬೇಡ ಅಂತ ಹೇಳಲ್ಲ. ಈ ದೇಶದಲ್ಲಿ ಹೊರಗಡೆ ಬಂದಾಗ ಈ ದೇಶಕ್ಕೆ ಹಿಂದೂಸ್ತಾನ ಅಂತ ಹೆಸರಿಟ್ಟಿರ್ತಕ್ಕಂಥದ್ದು. ಪಾಕಿಸ್ತಾನ ಅದಾದ್ರೆ ಇದು ಹಿಂದೂಸ್ತಾನ್.